ನಮಸ್ತೆ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ನವರಾತ್ರಿಯ ಧಾರ್ಮಿಕ ಮಹತ್ವ ಮತ್ತು ನವರಾತ್ರಿಯ 2025ರ ನವರಾತ್ರಿಯ ಪ್ರಮುಖ ದಿನಾಂಕಗಳು ಮತ್ತು ನವರಾತ್ರಿಯ ಅವತಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಸಮಯದಲ್ಲಿ ಆಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ನವರಾತ್ರಿಯ 9 ರಾತ್ರಿಗಳಲ್ಲಿ ದುರ್ಗಾದೇವಿಯನ್ನು 3 ವಿಭಿನ್ನ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಮೊದಲ 3 ದಿನಗಳು ಅವಳನ್ನು ಶಕ್ತಿಯ ದೇವತೆಯನ್ನಾಗಿ ಶಕ್ತಿ ಎಂದು ಪೂಜಿಸಲಾಗುತ್ತದೆ. ಮುಂದಿನ 3 ದಿನಗಳು ಅವರನ್ನು ಸಂಪತ್ತಿನ ದೇವತೆಯಾಗಿ ಶ್ರೀ ಲಕ್ಷ್ಮೀ ದೇವಿಯನ್ನು ಲಕ್ಷ್ಮೀ ಎಂದು ಪೂಜಿಸಲಾಗುತ್ತದೆ. ಕೊನೆಯ 3 ದಿನಗಳು ಅವಳನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವತೆಯಾಗಿ ಸರಸ್ವತಿ ಎಂದು ಪೂಜಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ರೂಪವನ್ನು 3 ಶಕ್ತಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ಸಂಸ್ಕೃತಿಯು ಭೂಮಿ, ಚಂದ್ರ, ಸೂರ್ಯ ಮತ್ತು ದೈವಿಕತೆಯ ವಿವಿಧ ಅಂಶದೊಂದಿಗೆ ಮಾನವ ವ್ಯವಸ್ಥೆಯ ಸಂಪರ್ಕದ ತಿಳುವಳಿಕೆಯಲ್ಲಿ ಆಳವಾಗಿ ಬೇರೂರಿದೆ ಎಂದು ಹೇಳಬಹುದು. ಈ ವಿಷಯವು ನಮ್ಮ ಹಬ್ಬದ ಆಚರಣೆಗಳ ಸಮಯ ಮತ್ತು ವಿಧಾನವು ಪ್ರತಿಫಲಿಸುತ್ತದೆ. ನವರಾತ್ರಿ ಎಂದರೆ 9 ರಾತ್ರಿಗಳು ಅಮಾವಾಸ್ಯೆಯ ನಂತರದ ದಿನದಿಂದ ಪ್ರಾರಂಭವಾಗುತ್ತದೆ. ಚಂದ್ರನ ಚಕ್ರದ ಮೊದಲ 9 ದಿನಗಳಲ್ಲಿ ಸ್ತ್ರೀಲಿಂಗವೆಂದು ಪರಿಗಣಿಸಲಾಗುತ್ತದೆ. ಈ ದೈವಿಕ ಸ್ತ್ರೀ ಅಂಶವಾದ ದೇವಿಯನ್ನ ಪ್ರತಿನಿಧಿಸುತ್ತದೆ. ನವಮಿ ಎಂದು ಕರೆಯಲ್ಪಡುವ 9ನೇ ದಿನವು ಈ ಹಂತದ ಅಂತ್ಯವನ್ನು ಸೂಚಿಸುತ್ತದೆ. ಹುಣ್ಣಿಮೆಯ ಮೇಲಿನ 1.5 ದಿನಗಳು ತಟಸ್ಥವಾಗಿದ್ದರೆ ಉಳಿದ 18 ದಿನಗಳು ಪುರುಷ ಸ್ವಭಾವವಾಗಿರುತ್ತವೆ. ಸಾಂಪ್ರದಾಯಿಕವಾಗಿ ನವಮಿಯವರೆಗಿನ ಎಲ್ಲ ಪೂಜೆಗಳು ಈ ಸ್ತ್ರೀಲಿಂಗ ಹಂತದಲ್ಲಿ ದೇವಿಗೆ ಸಮರ್ಪಿತವಾಗಿರುತ್ತವೆ. ಪ್ರತಿ ವರ್ಷ ಇಂತಹ 12 9 ದಿನಗಳ ಅವಧಿಗಳಿಗೆ ಪ್ರತಿಯೊಂದು ಸ್ತ್ರೀಲಿಂಗ ದೈವಿಕತೆ ಅಥವಾ ದೇವಿಯ ವಿಭಿನ್ನ ಅಂಶದ ಮೇಲೆ ಕೇಂದ್ರೀಕರಿಸಲಾಗುತ್ತದೆ ಎಂದು ಹೇಳಬಹುದು. ಅಕ್ಟೋಬರ್ನಲ್ಲಿ ಬರುವ ನವರಾತ್ರಿಯು ಅತ್ಯಂತ ಮಹತ್ವವಾಗಿದೆ ಎಂದು ಹೇಳುತ್ತಾರೆ, ಏಕೆಂದರೆ ಇದು ಕಲಿಕೆಯ ದೇವತೆ ಶಾರದೆಗೆ ಸಮರ್ಪಿತವಾಗಿದೆ. ಈ ಸಂಪ್ರದಾಯವು ಕಲಿಕೆಯ ಮೇಲೆ ಅತ್ಯುನ್ನತ ಮೌಲ್ಯವನ್ನು ನೀಡುತ್ತದೆ. ಇದು ಮಾನವರನ್ನು ಇನ್ನಿತರ ಜೀವಿಗಳಿಗೆ ಪ್ರತ್ಯೇಕಿಸುವ ವಿಶಿಷ್ಟ ಸಾಮರ್ಥ್ಯವಾಗಿದೆ ಎಂದು ಹೇಳಬಹುದು. ಇತರ ಜೀವಿಗಳು ವೇಗವಾಗಿ ಅಥವಾ ಬಲಶಾಲಿಯಾಗಿರಬಹುದು, ಆದರೆ ಅವು ಮಾನವರಂತೆ ಕಲಿಯಲು ಸಾಧ್ಯವಿಲ್ಲ. ಮನುಷ್ಯನಾಗಿರುವುದರ ನಿಜವಾದ ಹೆಮ್ಮೆ ಏನನ್ನು ಕಲಿಯುವ ಸಾಮರ್ಥ್ಯದಲ್ಲಿದೆ.
ಇನ್ನೇನನ್ನೋ ಕಲಿತು ಇನ್ನೊಬ್ಬರಿಗೆ ಹಂಚುವ ಸಾಮರ್ಥ್ಯ ಮನುಷ್ಯರಲ್ಲಿದೆ. ಒಬ್ಬೊಬ್ಬರು ಹಾಗೆ ಮಾಡಲು ಸಿದ್ಧರಿದ್ದಾರೆ ಎಂದು ಹೇಳಬಹುದು. 2025ರ ನವರಾತ್ರಿಯ ಪ್ರಮುಖ ದಿನಾಂಕಗಳನ್ನ ತಿಳ್ಕೊಳ್ಳೋಣ. ಸೋಮವಾರ 22 ಸೆಪ್ಟೆಂಬರ್ 2025ರಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆ ಅಂತ ಹೇಳಬಹುದು. ಮಂಗಳವಾರ 30 ಸೆಪ್ಟೆಂಬರ್ 2025ರಂದು ದುರ್ಗಾಷ್ಟಮಿ ಇದೆ. ಮಹಾನವಮಿ ಬುಧವಾರ 1ನೇ ತಾರೀಕು ಅಕ್ಟೋಬರ್
2025ರಲ್ಲಿ.
ನವರಾತ್ರಿಯ ಧಾರ್ಮಿಕ ಮಹತ್ವಗಳನ್ನ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ವಿವಿಧ ಕಥೆಗಳು ನವರಾತ್ರಿಯ ಮೂಲವನ್ನು ವಿವರಿಸುತ್ತವೆ. ಒಂದು ಕಥೆಯು ರಾಕ್ಷಸರ ರಾಜ ಮಹಿಷಾಸುರನ ಬಗ್ಗೆ ಹೇಳುತ್ತದೆ. ಮಹಿಷಾಸುರನು ಸ್ವರ್ಗದಲ್ಲಿ ದೇವರುಗಳ ವಿರುದ್ಧ ಯುದ್ಧ ಮಾಡಿದನು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಶಿವ, ಬ್ರಹ್ಮ ಮತ್ತು ವಿಷ್ಣುವಿನ ತ್ರಿಮೂರ್ತಿಗಳು ಸೇರಿ ಎಲ್ಲ ದೇವರುಗಳು ತಮ್ಮ ದೈವಿಕ ಶಕ್ತಿಯನ್ನು ಒಟ್ಟುಗೂಡಿಸಿ ಶಕ್ತಿ ಮತ್ತು ಶಕ್ತಿಯ ಸಹಕಾರವಾದ ದುರ್ಗಾ ದೇವತೆಯನ್ನು ಸೃಷ್ಟಿಸಿದರು. 9 ರಾತ್ರಿಗಳ ಯುದ್ಧದ ನಂತರ ದುರ್ಗಾ ಮಹಿಷಾಸುರನನ್ನು ಸೋಲಿಸಿದರು ಎಂದು ಹೇಳಲಾಗುತ್ತದೆ. ಅವಳ ವಿಜಯವನ್ನು ಗುರುತಿಸುವ ಮೂಲಕ 10ನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಇದು ಕೆಟ್ಟದರ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುತ್ತದೆ. ಇನ್ನೊಂದು ಕಥೆಯೆಂದರೆ ಲಂಕಾದಲ್ಲಿ ಸೆರೆಯಲ್ಲಿದ್ದ ಸೀತೆಯನ್ನು ರಕ್ಷಿಸಲು ರಾವಣನ ವಿರುದ್ಧ ಯುದ್ಧ ಮಾಡಲು ರಾಮ ಸಿದ್ಧತೆ ನಡೆಸುತ್ತಿದ್ದರು. ಯುದ್ಧದ ಮೊದಲು ರಾಮನು ದುರ್ಗಾದೇವತೆಯ ಆಶೀರ್ವಾದವನ್ನು ಕೋರಿ ಪೂಜಿಸಿದರು. ಪೂಜೆಗೆಂದು 108 ಕಮಲಗಳು ಬೇಕಾಗಿದ್ದವು ಮತ್ತು ಎಣಿಕೆಯನ್ನು ಸಂಪೂರ್ಣಗೊಳಿಸಲು ಅವರು ತನ್ನ ಒಂದು ಕಣ್ಣನ್ನು ಅರ್ಪಿಸಲು ಹೊರಟಾಗ ತಾಯಿ ದುರ್ಗಾದೇವಿಯು ಕಾಣಿಸಿಕೊಂಡು ಅವರಿಗೆ ತನ್ನ ದೈವಶಕ್ತಿಯನ್ನು ನೀಡಿ ಆಶೀರ್ವದಿಸಿದರು. ಆ ದಿನ ರಾಮ ಯುದ್ಧವನ್ನು ಗೆದ್ದರು ಎಂದು ಹೇಳುತ್ತಾರೆ. ಹಿಮಾಲಯದ ರಾಜ ದಕ್ಷನ ಮಗಳು ಉಮಾ ನವರಾತ್ರಿಯ ಸಮಯದಲ್ಲಿ 10 ದಿನಗಳವರೆಗೆ ನಿಮ್ಮೆಲ್ಲರ ಮನೆಗೆ ಬರುತ್ತಾಳೆ ಎಂದು ನಂಬಲಾಗಿದೆ. ಶಿವನನ್ನ ಮದುವೆಯಾಗಿ ಈ ಹಬ್ಬವು ಅವಳು ಭೂಮಿಗೆ ಹಿಂದಿರುಗಿರುವುದನ್ನು ಆಚರಿಸಲಾಗುತ್ತದೆ ಎಂದು ಕೂಡ ಹೇಳಲಾಗಿದೆ. 9 ನವರಾತ್ರಿ ದಿನಗಳು ಮತ್ತು ದುರ್ಗಾದೇವಿಯ ಅವತಾರಗಳ ಬಗ್ಗೆ ತಿಳ್ಕೊಳ್ಳೋಣ. 9 ರಾತ್ರಿಗಳ ಕಾಲ ಜನರು ನವರಾತ್ರಿಗಳನ್ನು ಆಳವಾದ ಭಕ್ತಿ ಮತ್ತು ಪ್ರಾರ್ಥನೆಗಳೊಂದಿಗೆ ಆಚರಿಸುತ್ತಾರೆ. ಪ್ರತಿದಿನವೂ ದುರ್ಗಾದೇವಿಯು ಒಂದೊಂದು ಅವತಾರಕ್ಕೆ ಸಮರ್ಪಿತವಾಗಿದೆ ಮತ್ತು ಭಕ್ತರು ಪ್ರತಿದಿನಕ್ಕೆ ಅನುಗುಣವಾದ ನಿರ್ದಿಷ್ಟ ಬಣ್ಣಗಳನ್ನು ಧರಿಸುತ್ತಾರೆ.
ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ಅಥವಾ ಪ್ರತಿಪದ ಇವರ ಮಹತ್ವವನ್ನು ತಿಳಿಯೋಣ. ಶೈಲಪುತ್ರ ದೇವಿಯನ್ನು ಪೂಜಿಸಲಾಗುತ್ತದೆ ಮೊದಲನೇ ದಿನ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಪರ್ವತ ದೇವರ ಮಗಳಾಗಿ ಪಾರ್ವತಿ ದೇವಿಯನ್ನ ಈ ದಿನದಂದು ಗೌರವಿಸಲಾಗುತ್ತದೆ. ಎರಡನೆಯ ದಿನ ಬ್ರಹ್ಮಚಾರಿಣಿ ಅಥವಾ ದ್ವಿತೀಯ ಅಂತ ಕರೀತಾರೆ. ಅವರ ಮಹತ್ವವನ್ನು ತಿಳ್ಕೊಳ್ಳೋಣ. ಕೋಪವನ್ನು ಕಡಿಮೆ ಮಾಡುವುದನ್ನು ಸಾಂಕೇತಿಸುವ ದುರ್ಗಾದೇವಿಯ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಮೂರನೇ ದಿನ ಚಂದ್ರಘಂಟ ಅಥವಾ ತೃತೀಯ ಅವರ ಮಹತ್ವವನ್ನು ತಿಳಿಯೋಣ. ಭಕ್ತರು ಚಂದ್ರಘಂಟಾ ದೇವಿಯನ್ನು ಪೂಜಿಸುತ್ತಾರೆ. ಅವರು ಮೂರನೇ ಕಣ್ಣನ್ನು ಹೊಂದಿದ್ದಾರೆ ಮತ್ತು ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡುತ್ತಾರೆ ಎಂದು ನಂಬಲಾಗಿದೆ. ಪೂಜೆಯ ಸಮಯದಲ್ಲಿ ಅವರನ್ನು ಮೆಚ್ಚಿಸಲು ಮಲ್ಲಿಗೆ ಹೂವುಗಳನ್ನು ಅರ್ಪಿಸಲಾಗುತ್ತದೆ. ನಾಲ್ಕನೆಯ ದಿನದಂದು ಕೂಷ್ಮಾಂಡ ಅಥವಾ ಚತುರ್ಥಿಯ ಮಹತ್ವವನ್ನು ತಿಳಿಯೋಣ. ಕೂಷ್ಮಾಂಡ ಎಂದರೆ ಕಾಶ್ಮೀರ್ ಮೊಟ್ಟೆ ಎಂಬ ಅರ್ಥವಿರುವ ಕೂಷ್ಮಾಂಡ ದೇವಿಗೆ ಸಮರ್ಪಿತವಾಗಿದೆ. ಅವರು ಎಲ್ಲರಿಗೂ ಶಕ್ತಿ ಮತ್ತು ಉಷ್ಣತೆಯನ್ನು ಹರಡುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಐದನೆಯ ದಿನ ಸ್ಕಂದ ಮಾತಾ ಅಥವಾ ಪಂಚಮಿ ಇವರ ಮಹತ್ವವನ್ನು ತಿಳಿಯೋಣ. ಬುಧಗ್ರಹವನ್ನು ಆಳುವ ಸ್ಕಂದ ಮಾತಾ ದೇವಿಗೆ ಅರ್ಪಿತಳು. ಸ್ಕಂದ ಮಾತಾ ಪ್ರೀತಿಯ ಸ್ವಭಾವಕ್ಕಾಗಿ ಪೂಜಿಸಲ್ಪಡುತ್ತಾರೆ. ಆರನೆಯ ದಿನ ಕಾತ್ಯಾಯಿನಿ ಅಥವಾ ಷಷ್ಠಿ. ಮಹತ್ವ ಏನಂದರೆ, ಷಷ್ಠಿ ಎಂದು ದುರ್ಗಾದೇವಿಯು ರಾಕ್ಷಸರ ರಾಜನನ್ನು ಸೋಲಿಸಲು ದೇವಿ ಕಾತ್ಯಾಯಿನಿಯ ರೂಪವನ್ನು ತಾಳುತ್ತಾರೆ. ಮಹಿಳೆಯರು ಶಾಂತಿಯುತ ದಾಂಪತ್ಯ ಮತ್ತು ಕುಟುಂಬ ಜೀವನಕ್ಕಾಗಿ ಪ್ರಾರ್ಥನೆ ನಡೆಸುತ್ತಾರೆ. ಏಳನೆಯ ದಿನ ಕಾಳರಾತ್ರಿ ಅಥವಾ ಸಪ್ತಮಿ ಇದರ ಮಹತ್ವವನ್ನು ತಿಳಿಯೋಣ. ಈ ದಿನವು ಕಾಳರಾತ್ರಿ ದೇವಿಗೆ ಸಮರ್ಪಿತವಾಗಿದೆ. ಆಕೆಯ ಉಗ್ರ ಸ್ವಭಾವ ಮತ್ತು ರಾಜ್ಯಾದ್ಯಂತ ದುಷ್ಟಶಕ್ತಿಗಳನ್ನು ಭಯಭೀತಗೊಳಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾಳೆ. ಕಾಳಿದೇವಿಯು ಅತ್ಯಂತ ವಿನಾಶಕಾರಿ ಅವತಾರವಾಗಿದ್ದು ಶನಿದೇವನನ್ನು ಆಳುತ್ತಾರೆ ಎಂದು ಹೇಳಬಹುದು. ಎಂಟನೆಯ ದಿನ ಮಹಾಗೌರಿ ಅಥವಾ ಅಷ್ಟಮಿ ಇವರ ಮಹತ್ವವನ್ನು ತಿಳಿಯೋಣ. ಈ ದಿನದಂದು ಜನರು ಬಿಳಿ ಬಟ್ಟೆಗಳನ್ನು ಧರಿಸಿ ಗೂಳಿಯ ಮೇಲೆ ಸವಾರಿ ಮಾಡುವ ಮಹಾಗೌರಿಯನ್ನು ಪೂಜಿಸುತ್ತಾರೆ. ಯುವ ಕನ್ಯೆಯ ಹುಡುಗಿಯರಿಗೆ ಮೀಸಲಾಗಿರುವ ವಿಶೇಷ ಕಾರ್ಯಕ್ರಮವಾದ ಕನ್ಯಾ ಪೂಜೆಯನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಮಹಾಷ್ಟಮಿ ಅಥವಾ ಮಹಾದುರ್ಗಾಷ್ಟಮಿ ಎಂದು ಕರೆಯಲ್ಪಡುತ್ತದೆ ಮತ್ತು ಇದನ್ನು ನೃತ್ಯ, ವಿನೋದ ಮತ್ತು ಪ್ರಾರ್ಥನೆಗಳಿಂದ ಗುರುತಿಸಲಾಗುತ್ತದೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಅಥವಾ ನವಮಿ ಮಹತ್ವವನ್ನು ತಿಳಿಯೋಣ.
ಎಲ್ಲ ಆಸೆಗಳನ್ನು ಈಡೇರಿಸುವ ಶಕ್ತಿದೇವಿ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. 9ನೇ ದಿನವನ್ನು ಅವಳಿಗೆ ಅರ್ಪಿಸಲಾಗುತ್ತದೆ. 10ನೇ ದಿನ ವಿಜಯದಶಮಿ ಅಂದರೆ ದಸರಾ ಕೂಡ ಅವತ್ತು. ಅದರ ಮಹತ್ವವನ್ನು ತಿಳಿಯೋಣ. 9 ದಿನಗಳ ಪ್ರಾರ್ಥನೆಯ ನಂತರ 10ನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಇದು ಹೊಸ ಪ್ರಯತ್ನಗಳನ್ನು ಆರಂಭಿಸುವಂತಹ ಸಮಯ. ಇದನ್ನು ವಿದ್ಯಾರಂಭಂ ಎಂದು ಕರೆಯುತ್ತಾರೆ. ಇದು ಮಕ್ಕಳ ಶಿಕ್ಷಣದ ಜಗತ್ತಿಗೆ ಪರಿಚಯವನ್ನು ಸೂಚಿಸುತ್ತದೆ. ನವರಾತ್ರಿಯ ಸಮಯದಲ್ಲಿ ಭಕ್ತರು ಸಾಮಾನ್ಯವಾಗಿ ಉಪವಾಸ ಆಚರಿಸುತ್ತಾರೆ. ಧಾನ್ಯಗಳು, ಈರುಳ್ಳಿ, ಮಾಂಸ ಮತ್ತು ಮದ್ಯವನ್ನು ತ್ಯಜಿಸುತ್ತಾರೆ. ಉಪವಾಸ ಮಾಡುವವರಿಗೆ ಅನುಕೂಲವಾಗುವಂತೆ ಉತ್ತರ ಭಾರತದಲ್ಲಿ ವಿಶೇಷ ನವರಾತ್ರಿ ಊಟಗಳನ್ನು ತಯಾರಿಸಲಾಗುತ್ತದೆ. ಪೂರ್ವ ಭಾರತದಲ್ಲಿ ನವರಾತ್ರಿಯನ್ನು ದುರ್ಗಾ ಪೂಜೆ ಎಂದು ಆಚರಿಸಲಾಗುತ್ತದೆ. ಇದು ವರ್ಷದ ಅತ್ಯಂತ ಮಹತ್ವದ ಹಬ್ಬವಾಗಿದೆ ಮತ್ತು ದೊಡ್ಡ ಪೆಂಡಲ್ಗಳನ್ನು ಸ್ಥಾಪಿಸಲಾಗುತ್ತದೆ ಮತ್ತು ದೀಪಗಳಿಂದ ಬೆಳಗಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತದೆ. ಇನ್ನು ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ನವರಾತ್ರಿ ನೃತ್ಯಗಳು ಗರ್ಭ ಮತ್ತು ದಾಂಡಿಯಾ ಎಂದು ಕರೆಯಲಾಗುತ್ತದೆ. ಅಲ್ಲಿ ಸ್ಥಳೀಯರು ಕೈಯಲ್ಲಿ ದಾಂಡಿಯಾ ಕೋಲುಗಳನ್ನು ಹಿಡಿದು ಸಾಂಪ್ರದಾಯಿಕ ಉಡುಪಿನಲ್ಲಿ ನೃತ್ಯ ಮಾಡುತ್ತಾರೆ. ಎಲ್ಲ ಕಡೆ 9ನೇ ದಿನದಂದು ಮನೆಯಲ್ಲಿರುವ ಎಲ್ಲ ಉಪಕರಣಗಳು ಆಯುಧ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ನವರಾತ್ರಿಯ ಬಣ್ಣಗಳ ಬಗ್ಗೆ ತಿಳಿಯೋಣ. ಮೊದಲನೆಯದು ನವರಾತ್ರಿಯ ನವಬಣ್ಣಗಳಲ್ಲಿ ಮೊದಲನೆಯ ಬಣ್ಣ ಹಳದಿ ಬಣ್ಣ. ಅದರ ಮಹತ್ವವೇನು ಅಂತ ತಿಳಿಯೋಣ. ಹಳದಿ ಬಣ್ಣದ ವಸ್ತ್ರ ಧರಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಕಾರಾತ್ಮಕತೆ ಬರುತ್ತದೆ. ಈ ಬಣ್ಣವು ಉಷ್ಣತೆ ಮತ್ತು ಸಂತೋಷವನ್ನು ಸೂಚಿಸುತ್ತದೆ. ದಿನವಿಡೀ ಮತ್ತು ವರ್ಷವಿಡೀ ನೀವು ಶಾಂತ ಮತ್ತು ಹರ್ಷಚಿತ್ತದಿಂದ ಇರಲು ಸಹಾಯ ಮಾಡುತ್ತದೆ. ಎರಡನೆಯ ಬಣ್ಣ ಹಸಿರು. ಹಸಿರಿನ ಮಹತ್ವ. ಹಸಿರು ಬಣ್ಣವು ಫಲವತ್ತತೆಯ ಸಕಾರಾತ್ಮಕ ಬೆಳವಣಿಗೆಗೆ ಶಾಂತತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಹಸಿರು ಬಣ್ಣವನ್ನು ಧರಿಸುವುದು ಶುಭ ಆರಂಭವನ್ನು ಸೂಚಿಸುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಪ್ರಶಾಂತತೆಯನ್ನು ತರುತ್ತದೆ. ಮೂರನೆಯದು ಬೂದು ಬಣ್ಣ. ಬೂದು ಬಣ್ಣದ ಮಹತ್ವ. ಬೂದು ಬಣ್ಣವು ಮನಸ್ಸು ಮತ್ತು ಭಾವನೆಗಳ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಮಣ್ಣಿನ ಬಣ್ಣವಾಗಿರುವುದರಿಂದ ಇದು ನಮ್ರತೆ ಮತ್ತು ಸರಳ ಜೀವನ ಶೈಲಿಯನ್ನು ಸೂಚಿಸುತ್ತದೆ. ಈ ದಿನದಂದು ಬೂದು ಬಣ್ಣವನ್ನು ಧರಿಸುವುದು ಉತ್ತಮ ಬದಲಾವಣೆ ಮತ್ತು ಪರಿವರ್ತನೆಯನ್ನು ಸೂಚಿಸಲಾಗುತ್ತದೆ. ನಾಲ್ಕನೆಯದು ಕಿತ್ತಳೆಯ ಮಹತ್ವ ತಿಳಿಯೋಣ.
ಕಿತ್ತಳೆ ಬಣ್ಣವು ರೋಮಾಂಚಕ ಬಣ್ಣವಾಗಿದ್ದು ಸಂತೋಷ, ಸೃಜನಶೀಲತೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಕಿತ್ತಳೆ ಬಣ್ಣವನ್ನು ಧರಿಸುವುದರಿಂದ ಶಾಂತ ಮನಸ್ಸಿನಿಂದ ಮತ್ತು ನಕಾರಾತ್ಮಕ ಭಾವನೆಗಳಿಂದ ಸಮಸ್ಯೆಗಳನ್ನು ಸಮೀಪಿಸಲು ಸಹಾಯ ಮಾಡುತ್ತದೆ. ಐದನೇ ದಿನ ಬಿಳಿಯ ಬಣ್ಣದ ಮಹತ್ವವನ್ನು ತಿಳಿಯೋಣ. ಬಿಳಿಯ ಬಣ್ಣವು ಶಾಂತಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುತ್ತದೆ. ಈ ದಿನದಂದು ಬಿಳಿ ಬಣ್ಣವನ್ನು ಧರಿಸುವುದರಿಂದ ಸುರಕ್ಷತೆ, ಸಂತೋಷ ಮತ್ತು ಚಿಂತನೆಯ ಶುದ್ಧತೆ ಭಾವನೆಗಳನ್ನು ತರುತ್ತದೆ. ಆರನೇ ದಿನ ಕೆಂಪು. ಕೆಂಪು ಬಣ್ಣದ ಮಹತ್ವವನ್ನು ತಿಳಿಯೋಣ. ಕೆಂಪು ಬಣ್ಣವು ಪ್ರೀತಿ, ಉತ್ಸಾಹ ಮತ್ತು ಶೌರ್ಯವನ್ನು ಸೂಚಿಸುವ ಶಕ್ತಿಶಾಲಿ ಬಣ್ಣವಾಗಿದೆ. ಕೆಂಪು ಬಣ್ಣವನ್ನು ಧರಿಸುವುದರಿಂದ ಭಕ್ತರು ವರ್ಷಪೂರ್ತಿ ಚೈತನ್ಯ, ನಿಷ್ಠೆ ಮತ್ತು ಸೌಂದರ್ಯದಿಂದ ಆಶೀರ್ವದಿಸಲ್ಪಡುತ್ತಾರೆ. ಏಳನೇ ದಿನ ರಾಯಲ್ ಬ್ಲೂ, ಕಡು ನೀಲಿ ಮಹತ್ವವನ್ನು ತಿಳಿಯೋಣ. ರಾಯಲ್ ಬ್ಲೂ ಬಣ್ಣವು ಸೊಬಗು ಮತ್ತು ರಾಜಮನೆತನವನ್ನು ಸೂಚಿಸುತ್ತದೆ. ರಾಯಲ್ ನೀಲಿ ಬಣ್ಣವನ್ನು ಧರಿಸುವುದರಿಂದ ವರ್ಚಸ್ಸು ಮತ್ತು ಜೀವನದಲ್ಲಿ ನೀವು ಏನನ್ನಾದರೂ ಗುರಿಯಾಗಿಸಿಕೊಂಡಿದ್ದೀರೋ ಅದರಲ್ಲಿ ಶ್ರೇಷ್ಠತೆಯನ್ನು ಸಾಧಿಸುವ ಉತ್ಸಾಹ ಬರುತ್ತದೆ. ಎಂಟನೆಯದು ಗುಲಾಬಿ ಬಣ್ಣ. ಗುಲಾಬಿ ಬಣ್ಣದ ಮಹತ್ವವನ್ನು ತಿಳಿಯೋಣ. ಗುಲಾಬಿ ಬಣ್ಣವು ವಾತ್ಸಲ್ಯ, ಸಾಮರಸ್ಯ ಮತ್ತು ಒಳ್ಳೆಯತನವನ್ನು ಪ್ರತಿನಿಧಿಸುತ್ತದೆ. ಗುಲಾಬಿ ಬಣ್ಣವನ್ನು ಧರಿಸುವುದು ಸಾಮಾನ್ಯವಾಗಿ ಮಾನವೀಯತೆ ಮತ್ತು ಆಕರ್ಷಣೆಯ ಕಡೆಗೆ ಪ್ರೀತಿಯನ್ನು ಆಹ್ವಾನಿಸುತ್ತದೆ. ಒಂಬತ್ತನೆಯ ದಿನ ನೇರಳೆ ಬಣ್ಣದ ಮಹತ್ವವನ್ನು ತಿಳಿಯೋಣ. ನೇರಳೆ ಬಣ್ಣವು ಶಾಂತಿ ಮತ್ತು ಉದ್ದತ್ತತೆಯನ್ನು ಸೂಚಿಸುತ್ತದೆ. ಈ ದಿನ ನೇರಳೆ ಬಣ್ಣವನ್ನು ಧರಿಸುವುದು ಸಮೃದ್ಧಿ ಮತ್ತು ಐಶ್ವರ್ಯವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ದುರ್ಗಾದೇವಿಯನ್ನು ಪರಿಪೂರ್ಣವಾಗಿ ಮೆಚ್ಚಿಸುತ್ತದೆ ಈ ನೇರಳೆ ಬಣ್ಣ. ಹತ್ತನೆಯ ದಿನ ನವಿಲು ಹಸಿರು. ನವಿಲು ಹಸಿರಿನ ಮಹತ್ವವನ್ನು ತಿಳಿಯೋಣ. ನವಿಲು ಬಣ್ಣದ ಹಸಿರು ಬಣ್ಣ. ನವಿಲು ಹಸಿರು ಬಣ್ಣವು ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣವನ್ನು ಧರಿಸುವುದರಿಂದ ಇತರರ ಬಗ್ಗೆ ಶಾಂತಿ, ಅನನ್ಯತೆ ಮತ್ತು ಸಹಾನುಭೂತಿ ಉಂಟಾಗುತ್ತದೆ. ಹಸಿರು ಮತ್ತು ನೀಲಿ ಎರಡರ ಗುಣಗಳಿಂದ ಪ್ರಯೋಜನವನ್ನು ಪಡೆಯಬಹುದು. ನವರಾತ್ರಿಯ ಪ್ರತಿದಿನವೂ ಆಚರಿಸಲಾಗುವ ಪ್ರಮುಖ ಆಚರಣೆಗಳೇನೆಂದರೆ, ಪ್ರತಿಯೊಂದು ದಿನವೂ ದುರ್ಗಾದೇವಿಯ ಒಂದೊಂದು ರೂಪಕ್ಕೆ ಸಮರ್ಪಿತವಾಗಿದೆ. ಸಾಮಾನ್ಯ ಆಚರಣೆಗಳಲ್ಲಿ 8 ಅಥವಾ 9ನೇ ದಿನದಂದು ಘಟಸ್ಥಾಪನೆ, ಆರತಿ, ಉಪವಾಸ, ಭಜನೆ ಮತ್ತು ಕನ್ಯಾಪೂಜೆ ಸೇರಿವೆ. ಎಲ್ಲ ಕೂಡ Navaratri2025ರಲ್ಲಿ ನವರಾತ್ರಿ ಹಬ್ಬದಲ್ಲಿ ಭಕ್ತರು ಮಾಡಬೇಕಾದದ್ದು ಮತ್ತು ಮಾಡಬಾರದ ಕೆಲಸಗಳ ಬಗ್ಗೆ ತಿಳ್ಕೊಳ್ಳೋಣ. ಮಾಡಬೇಕಾಗಿರುವುದು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಆಚರಣೆಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸಿ ಮಾಡಬೇಕಾಗಿರುವುದು, ಹಾಗೆ ಸಾಂಪ್ರದಾಯಗಳನ್ನು ಗೌರವಿಸುವುದು. ಯಾವೆಲ್ಲ ಕೆಲಸನ ಮಾಡಬಾರ್ದು ಅಂದರೆ, ದೇವಾಲಯಗಳಲ್ಲಿ ಮದ್ಯಪಾನ, ಮಾಂಸಾಹಾರ, ಗದ್ದಲದ ವರ್ತನೆ ಮತ್ತು ಅಗೌರವ ಬಟ್ಟೆಗಳನ್ನು ಧರಿಸುವುದನ್ನು ಮಾಡಬಾರದು. ನವರಾತ್ರಿ ಬಗ್ಗೆ ಇಷ್ಟೆಲ್ಲ ವಿಷಯ ತಿಳ್ಕೊಂಡ್ಮೇಲೆ ಕೆಲವರು ಕೇಳ್ತಾರೆ, ನವರಾತ್ರಿ ಅಂದರೆ ಏನು ಅಂತ. ನವರಾತ್ರಿಯು 9 ರಾತ್ರಿಗಳ ಕಾಲ ಆಚರಿಸುವಂಥ ಹಿಂದೂ ಹಬ್ಬವಾಗಿದ್ದು, ದುರ್ಗಾದೇವಿ ಮತ್ತು ಆಕೆಯ 9 ಅವತಾರಗಳು ಆರಾಧನೆಗೆ ಸಮರ್ಪಿತವಾಗಿದೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ ಮತ್ತು ಉಪವಾಸ, ಪ್ರಾರ್ಥನೆಗಳು, ನೃತ್ಯ ಮತ್ತು ಸಾಂಸ್ಕೃತಿಕ ಹಬ್ಬಗಳು ಗುರುತಿಸಲಾಗುತ್ತದೆ. ಇದನ್ನು ನವರಾತ್ರಿ ಅಂತ ಹೇಳಲಾಗುತ್ತೆ. ಇನ್ನು ಕೆಲವರು ನವರಾತ್ರಿ ಹಬ್ಬದ ಮಹತ್ವವೇನು ಅಂತ ಕೇಳ್ತಾರೆ. ನವರಾತ್ರಿಯು ಒಳ್ಳೆಯದು ಮತ್ತು ಕೆಟ್ಟದರ ನಡುವೆ 9 ರಾತ್ರಿಗಳ ಯುದ್ಧವನ್ನು ಸೂಚಿಸುತ್ತದೆ. ಇದು ಒಳ್ಳೆಯದರ ವಿಜಯದಲ್ಲಿ ಕೊನೆಗೊಳ್ಳುತ್ತದೆ. ಇದು ರಾಕ್ಷಸ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯ ಮತ್ತು ರಾವಣನ ಮೇಲೆ ರಾಮನ ವಿಜಯವನ್ನು ಆಚರಿಸುತ್ತದೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಇದೇ ನವರಾತ್ರಿ ಹಬ್ಬದ ಮಹತ್ವ. ಇನ್ನು ತುಂಬ ಜನ ವಿಜಯದಶಮಿಯನ್ನು ಹೇಗೆ ಆಚರಿಸಲಾಗುತ್ತದೆ ಅಂತ ಕೂಡ ಕೇಳ್ತಾ ಇದ್ರು. ದಸರಾ ಎಂದು ಕರೆಯಲ್ಪಡುವಂಥ ವಿಜಯದಶಮಿಯು ನವರಾತ್ರಿಯ ಅಂತ್ಯ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸೂಚಿಸುತ್ತದೆ. ಇದು ಹೊಸ ಉದ್ಯಮಗಳನ್ನು ಆರಂಭಿಸಲು ಮತ್ತು ಮಕ್ಕಳನ್ನು ಶಿಕ್ಷಣಕ್ಕೆ ಪರಿಚಯಿಸಲು ವಿದ್ಯಾರಂಭಂ ಒಂದೇ ದಿನವಾಗಿದೆ. ವಿವಾಹಿತ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ಪರಸ್ಪರ ಸಿಂಧೂರವನ್ನು ಹಚ್ಚಿಕೊಳ್ಳುವ ಸಿಂಧೂರ್ ಖೇಲ್ ಸೇರಿದಂತೆ ಹಲವು ಆಚರಣೆಗಳು ಕೂಡ ನಡೆಯುತ್ತೆ. ಇದಿಷ್ಟು ನವರಾತ್ರಿಯ ನವಬಣ್ಣಗಳ ಬಗ್ಗೆ ತಿಳ್ಕೊಂಡಿದ್ದೀವಿ, ನವರಾತ್ರಿಯ ಮಹತ್ವದ ಬಗ್ಗೆ ತಿಳ್ಕೊಂಡಿದ್ದೀವಿ, ನವರಾತ್ರಿಯ ಆಚರಣೆಯ ಹಿಂದಿನ ಪೌರಾಣಿಕ ಕಥೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆ. Thank you for watching.